ಓಂ ಶಕ್ತಿ ವಿಶಿಷ್ಟ ಪರಬ್ರಹ್ಮಣೇ ನಮಃ. ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿಸ್ಥಲಬೋಧಕಂ ಅಖಂಡಂ ದಂಡವದ್ವಂದೇ ಸೂರ್ಯಮಂಡಲಮಂಡಿತಂ. ಸದಾ ಸ್ಮರಣೀಯರಾದ ಶ್ರೀಶೈಲಪೀಠದ ಗುರು ಪರಂಪರೆಯನ್ನು ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯವರನ್ನು ಮನದಲ್ಲಿ ನೆನೆದು ಸುಕ್ಷೇತ್ರ ಗಜೇಂದ್ರಗಢದಲ್ಲಿ ಶ್ರೀ ಅನ್ನದಾನೇಶ್ವರ ಸಂಸ್ಥಾನ ಮಠದ ವತಿಯಿಂದ ಜರುಗ್ತಾ ಇರುವಂತಹ ಬಸವ ಪುರಾಣದ ಕಾರ್ಯಕ್ರಮದಲ್ಲಿ ಇಂದಿನ ಸಮಾರಂಭದ ನೇತೃತ್ವವನ್ನು ವಹಿಸಿಕೊಂಡು ನಿಮಗೆಲ್ಲ ಹೃದಯ ತುಂಬಿ ಹಾರೈಸಿರುವಂತಹ ಶ್ರೀಮನ್ಯರಂಜನ ಪ್ರಣವ ಸ್ವರೂಪ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳವರಲ್ಲಿ ಇದೀಗ ತಾನೇ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಧರ್ಮ ಸಂದೇಶವನ್ನು ನೀಡಿರುವಂತಹ ಧಾರವಾಡದ ಮುರುಘಾಮಠದ ಶ್ರೀಗಳವರಲ್ಲಿ ಅನಂತ ಗೌರವಗಳನ್ನು ಸಲ್ಲಿಸಿ ನಾವು ಆಗಮಿಸ್ತಾ ಇದ್ದಂತೆಯೇ ಧರ್ಮ ಸಂದೇಶವನ್ನು ನೀಡ್ತಾ ಇರುವಂತಹ ನರೇಗಲ್ಲ ಹಿರೇಮಠದ ಶ್ರೀಗಳವರಾದಿಯಾಗಿ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಶಿವಯೋಗಿ ಸ್ವರೂಪರಾದ ಎಲ್ಲ ಮಠಾಧೀಶ್ವರರೇ, ಬಸವ ಮಹಾಪುರಾಣವನ್ನು ಸರ್ವಾಂಗ ಸುಂದರವಾಗಿ ಮತ್ತು ಸಂಘಟನಾತ್ಮಕವಾಗಿ ಉಪದೇಶ ಮಾಡ್ತಾ ಬಂದಿರುವಂತಹ ಖ್ಯಾತ ಪುರಾಣ ಪ್ರವಚನಕಾರರು, ಉತ್ತಮ ಸಂಘಟನಾ ಚತುರರೂ ಆದ ವೇದಮೂರ್ತಿ ಅನ್ನದಾನ ಶಾಸ್ತ್ರಿಗಳವರೇ, ಬಸವ ಮಹಾಪುರಾಣದ ಸಮಿತಿಯ ಅಧ್ಯಕ್ಷರಾದ ಜೆ.ಎಸ್. ಪಾಟೀಲ್ರವರೇ, ಉಪಾಧ್ಯಕ್ಷರಾದ ಸಂಕನೂರವರೇ, ಪಾಟೀಲ್ ಗುರೂಜಿಯವರೇ, ಶ್ರೀನಿವಾಸ್ ರೆಡ್ಡಿಯವರನ್ನು ಮೊದಲುಗೊಂಡು ಎಲ್ಲ ಗಣ್ಯರೇ, ಮಾನ್ಯರೇ, ಬಸವಪುರಾಣ ಸಮಿತಿಯ ಎಲ್ಲ ಪದಾಧಿಕಾರಿಗಳವರೇ, ಸಂಗೀತ ಕಲಾ ಬಳಗವೇ, ಮಾಧ್ಯಮದ ಪ್ರತಿನಿಧಿಗಳವರೇ, ಸಮಾವೇಶಗೊಂಡಿರುವ ಸಮಸ್ತ ಸದ್ಭಕ್ತ ಮಹಾಜನಗಳೇ, ವಾತ್ಸಲ್ಯ ಮೂರ್ತಿಗಳಾದ ಮಾತೆಯರೇ ಹಾಗೂ ಮುದ್ದು ಮಕ್ಕಳೇ, ಕನ್ನಡದೊಳಗೊಂದು ಗಾದೆ ಮಾತದ, ಮನೆಯೊಳಗೆ ಹಿರಿಯ ಅಣ್ಣಾಗಬಾರ್ದಂತ, ಕೊನೆಯ ಪಂಕ್ತಿಗೆ ಊಟಕ್ಕೆ ಹೋಗಬಾರ್ದಂತ, ಸಭೆಯೊಳಗೆ ಕೊನೆಯ ಭಾಷಣಕಾರ ಆಗಬಾರ್ದಂತ. ಮೊದಲು ಮೊದಲು ಮಾತಾಡೋರು ಮುಂದೆ ಕೂತ್ಕೊಂಡು ಅವರಿಗೆ ದೇವರಂಗೆ ಕಾಣಿಸ್ತಾರಂತ. ಆಮೇಲೆ ನಡು ನಡು ಮಾತಾಡ್ತಿರ್ತಾರಲ್ಲ, ಅವರು ಮನುಷ್ಯರಂಗೆ ಕಾಣಕ್ಕೆ ಚಾಲು ಆಕ್ಕಾರಂತ. ಇನ್ನು ಕೊನೆ ಕೊನೆಗೆ ಮಾತಾಡೋರು ಯಾರ್ಯಾರ ಕಣ್ಣಿಗೆ ಹೆಂಗೆ ಹೆಂಗೆ ಕಾಣಿಸ್ತಿರ್ತಾರೋ ದೇವ್ರಿಗೆ ಗೊತ್ತು. ಎಲ್ಲ ಕಡೆಗೆ ಈ ಮಾತು ಸತ್ಯ ಆದ್ರೆ ಗಜೇಂದ್ರಗಢದಲ್ಲಿ ಮಾತ್ರ ಇದಕ್ಕೆ ಅಪವಾದ ಅನ್ನೋ ರೀತಿಯಲ್ಲಿ ಮೊದಲನೇ ಪ್ರವಚನಕಾರನ ಮಾತುಗಳನ್ನು ಎಷ್ಟು ಆಸಕ್ತಿಯಿಂದ ನೀವೆಲ್ಲ ಕೇಳ್ತಿರೋ, ಈಗಲೂ ಕೂಡ ಅದೇ ಆಸಕ್ತಿಯನ್ನು ಮುಖದೊಳಗಿಟ್ಟುಕೊಂಡು ಕೇಳ್ತಾ ಇರುವಂತಹ ಭಕ್ತರು ಎಲ್ಲಾದರೂ ಇದ್ರೆ ಅದು ಗಜೇಂದ್ರಗಢದಲ್ಲಿ ಅನ್ನುವಂಥದ್ದನ್ನು ಭಾಳ ಹೃದಯ ತುಂಬಿ ನಾವು ಹೇಳಲಿಕ್ಕೆ ಬಯಸ್ತೀವಿ. ಇಲ್ಲಿ ನಡೆದಿರುವಂತಹ ವಿಚಾರಗಳು, ಸಮನ್ವಯಾತ್ಮಕವಾಗಿರುವಂತಹ ಚಿಂತನೆಗಳು, ಜನಪರವಾಗಿರುವಂತಹ ಕಾರ್ಯಕ್ರಮಗಳು, ಇಲ್ಲಿ ಸೇರಿರುವಂತಹ ಅಪಾರ ಸಂಖ್ಯೆಯ ಜನಸ್ತೋಮ, ಭಕ್ತಸ್ತೋಮ, ಇದನ್ನೆಲ್ಲವನ್ನು ಗಮನಿಸಿದರೆ ಗಜೇಂದ್ರಗಢದಲ್ಲಿ ನಡೀತಾ ಇರುವಂತಹ ಈ ಕಾರ್ಯಕ್ರಮ ಈ ಗ್ರಾಮದ ಧಾರ್ಮಿಕ ಇತಿಹಾಸದಲ್ಲಿ ಸುವರ್ಣ ಅಕ್ಷರಗಳಿಂದ ಬರೆದಿಡುವಂಥ ಒಂದು ಅಭೂತಪೂರ್ವ ಸಮಾರಂಭ ಅಂತ ಹೇಳಿದರೆ ಅತಿಶಯೋಕ್ತಿ ಆಗಲಾರದು. ಬಹುತೇಕ ಬಹಳಷ್ಟು ಜನ ಬಸವಣ್ಣನವರಿಗೆ, ಪಂಚಪೀಠಗಳಿಗೆ ಎಣ್ಣೆ ಸೀಗಿಕಾಯಿ, ಒಬ್ರಿಗೊಬ್ರು ಸೇರಂಗಿಲ್ಲ. ಬಸವ ತತ್ವ ಅಂದ್ರೆ ಪಂಚಪೀಠಗಳಿಗೆ ಆಗಂಗಿಲ್ಲ, ಬಸವ ಪರಂಪರೆಯವರಿಗೆ ಪಂಚಪೀಠಗಳಂದ್ರೆ ಆಗಂಗಿಲ್ಲ ಅಂತ ಮಾತಾಡ್ಕೊಳ್ತಿರ್ತಾರೆ. ತಮ್ಮ ತಮ್ಮ ಮೂಗಿನ ನೇರಕ್ಕೆ ಮಾತಾಡ್ಕೋತಿರ್ತಾರೆ. ಆದ್ರೆ ಹಾಗೆಲ್ಲ ಏನೂ ಇಲ್ಲ. ಬಸವಣ್ಣನವರಿಗೂ ಪಂಚಪೀಠಗಳು ಬೇಕು, ಪಂಚಪೀಠಗಳಿಗೂ ಬಸವಣ್ಣನವರು ಬೇಕು ಅನ್ನೋದಕ್ಕೆ ಈ ಕಾರ್ಯಕ್ರಮಕ್ಕೆ ಶ್ರೀಶೈಲ ಜಗದ್ಗುರುಗಳು ದಯಮಾಡಿಸಿದ್ದೇ ಒಂದು ಪ್ರತ್ಯಕ್ಷ ಸಾಕ್ಷಿ ಅನ್ನುವಂಥದ್ದನ್ನು ಮೊದಲು ನಾವಿಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಬಸವ ಪುರಾಣ ಅಂದ್ರೆ ಅದು ಹೆಂಗಿರಬೇಕು ಅನ್ನೋದಕ್ಕೆ ಕೈಗನ್ನಡಿ ಅಂದ್ರೆ ಅದು ಗಜೇಂದ್ರಗಢದಲ್ಲಿ ನಡೀತಾ ಇರುವಂತಹ ಈ ಬಸವ ಪುರಾಣದ ಅಂಗನ ಇರಬೇಕು. ಅನವಶ್ಯಕವಾಗಿ ಯಾರ್ಯಾರನ್ನೋ ನಿಂದೆ ಮಾಡೋದು, ಅನವಶ್ಯಕವಾಗಿ ಯಾವ್ಯಾವುದೋ ಪರಂಪರೆಯನ್ನು, ಯಾವ್ಯಾವುದೋ ಆಚಾರ ವಿಚಾರಗಳನ್ನು ಬೇರೆ ಬೇರೆ ರೀತಿಯಾಗಿ ಹೇಳುವ ಮೂಲಕ ಕಡೆಗಣಿಸೋದು, ಇವೆಲ್ಲ ಒಂದೊಂದು ಕಡೆಗೆ ನಡೀತಾ ಬಂದ್ರೆ ಯಾರನ್ನೂ ನಿಂದಿಸದೆ, ಯಾರನ್ನೂ ಕಡೆಗಣಿಸದೆ ಸಮನ್ವಯಾತ್ಮಕ ದೃಷ್ಟಿಕೋನದಿಂದ ನಡೀತಾ ಇರುವಂಥ ಬಸವ ಪುರಾಣ ಎಲ್ಲೆ ಅಂತ ಕೇಳಿದರೆ ಅದು ಗಜೇಂದ್ರಗಢದಲ್ಲಿ ಅನ್ನುವುದನ್ನು ಈ ವೇದಿಕೆ ಇವತ್ತು ಸ್ಪಷ್ಟಪಡಿಸ್ತಾ ಇದೆ. ಈ ಎರಡೂ ಪರಂಪರೆಗಳ ಮಧ್ಯದಲ್ಲಿ ಕಂದಕವನ್ನು ನಿರ್ಮಾಣ ಮಾಡುವಂಥ ಏನು ಕೆಲವೇ ಕೆಲವು ಜನ ಇದ್ದಾರಲ್ಲ, ಅವ್ರಿಗೆ ಇತಿಹಾಸನೂ ಗೊತ್ತಿಲ್ಲ, ಭವಿಷ್ಯನೂ ಬೇಕಾಗಿಲ್ಲ. ಸ್ವಲ್ಪ ಇತಿಹಾಸವನ್ನು ನಾವು ಕಣ್ಣು ತೆರೆದು ನೋಡಿದ್ರೆ ಎರಡು ಅನ್ನೋದು ಮಧ್ಯದಲ್ಲೇ ಬಂದದ್ದಿದು, ಆಮೇಲೆ ಮಧ್ಯದಲ್ಲೇ ಹೋಗುವಂತಹದ್ದು, ಕೊನೆಗೂ ಉಳಿಯಂಗಿಲ್ಲ, ಮೊದಲು ಇರಲಿಲ್ಲ.
ಅದರಲ್ಲೂ ವಿಶೇಷವಾಗಿ ಶ್ರೀಶೈಲ ಪೀಠಕ್ಕೆ ಬಸವಣ್ಣನವರು ಮಾಡಿರುವಂತಹ ಕ್ರಾಂತಿಗೆ, ಆಮೇಲೆ ಬಸವಣ್ಣನವರು ಮಾಡ್ತಾ ಇರುವಂತಹ ಕಲ್ಯಾಣದ ಕ್ರಾಂತಿಯ ಸಂದರ್ಭದಲ್ಲಿ ಒಂದಕ್ಕೊಂದು ಪೂರಕವಾಗಿರುವಂತಹ ಹಲವಾರು ಸಂಗತಿಗಳನ್ನು ನಾವು ಗಮನಿಸಬಹುದು. ಯಾವಾಗ ಬಸವಣ್ಣನವರಿಗೆ ಶಿಕ್ಷೆಯಾಗುವಂಥ ಸಂದರ್ಭ ಬಂತು, ಬಸವಣ್ಣವರು ಜಾತಿಯ ಮೌಢ್ಯವನ್ನು ಕಿತ್ತಿ ಎಸೆದು ಸಮಾಜವನ್ನು ಒಂದುಗೂಡಿಸಬೇಕು, ಸಮಾನತೆಯನ್ನು ತರಬೇಕು ಅನ್ನುವಂಥ ಪ್ರಯತ್ನ ಮಾಡಿದಾಗ ಜಾತಿಯ ವ್ಯವಸ್ಥೆಗಳ ಕೆಂಗಣ್ಣು ಅವ್ರ ಮೇಲೆ ಬೀಳ್ತದೆ. ಅವಾಗೆಲ್ಲ ನಡೆದಿರುವಂಥ ಘಟನೆಗಳನ್ನು ಸ್ವಲ್ಪ ನಾವೆಲ್ಲ ಕಣ್ ತೆರೆದು ಗಮನಿಸಬೇಕು. ಕೇವಲ ಒಂದು ಮೂರು ಸಂಗತಿಗಳನ್ನು ನಾವು ಈ ವೇದಿಕೆಯ ಮೂಲಕ ಹೇಳಿ ಆಶೀರ್ವಚನವನ್ನು ಪೂರ್ಣಗೊಳಿಸುವಂಥ ಪ್ರಯತ್ನ ಮಾಡ್ತೇವೆ. ಅದರೊಳಗೆ ಮೊದಲನೇದೇನು ಅಂತಂದರೆ, ಕಲ್ಯಾಣದಲ್ಲಿ ಬಸವಣ್ಣನವರು ಎಲ್ಲರನ್ನ ಒಂದು ಕಡೆಗೆ ಕರ್ಕೊಂಡು ಬರಬೇಕು, ಕೂಡಿಸ್ಬೇಕು, ಧರ್ಮ ಸಮಾಜಗಳ ಬಗ್ಗೆ ಚಿಂತನೆ ಆಗಬೇಕು, ಹೊಸ ಸಮಾಜವನ್ನು ಕಟ್ಟಬೇಕು ಅನ್ನುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ರಲ್ಲ, ಆ ಸಮಯದಲ್ಲಿ ಶ್ರೀಶೈಲ ಪೀಠದ ಅಂದಿನ ಜಗದ್ಗುರುಗಳಾಗಿರುವಂತಹ ಮಲ್ಲಿಕಾರ್ಜುನ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದಂಗಳವರಿಗೆ ತಾವು ಬರಬೇಕು ಅಂತ ಹೇಳಿ ಆಮಂತ್ರಣವನ್ನು ಸ್ವತಃ ಬಸವಣ್ಣವರೇ ಕೊಟ್ಟಿರ್ತಾರೆ. ಬಸವಣ್ಣನವರ ಆ ನಿಮಂತ್ರಣವನ್ನು ಒಪ್ಕೊಂಡು ಕಾಲಾಂತರದಲ್ಲಿ ಮಲ್ಲಿಕಾರ್ಜುನ ಪಂಡಿತಾರಾಧ್ಯರು ಕಲ್ಯಾಣಕ್ಕೆ ದಯಮಾಡಿಸೋದಕ್ಕೆ ಶುರು ಮಾಡ್ತಾರೆ. ಅವಾಗೆಲ್ಲ ಈಗ ನಂಗೆ ಕಾರ್ ಗಾಡಿನೂ ಇರಲಿಲ್ಲ, ವಿಮಾನ ಇರಲಿಲ್ಲ, ರೈಲು ಇರಲಿಲ್ಲ. ನಡೀತಾ ಹೋಗಬೇಕು, ಇಲ್ಲ ಅಂದ್ರೆ ಬಹಳ ಅಂದ್ರೆ ಬಂಡಿ ಒಳಗೆ ಕುತ್ಕೊಂಡು ಹೋಗಬೇಕು. ಹಿಂಗೆ ಯಾತ್ರೆಯನ್ನು ಪ್ರಾರಂಭ ಮಾಡಿದಾಗ ಶ್ರೀಶೈಲದಿಂದ ಹೈದರಾಬಾದಕ್ಕೆ ಹೋಗಿ, ಹೈದರಾಬಾದ್ದಿಂದ ಕಲ್ಯಾಣಕ್ಕೆ ಹೋಗಬೇಕು ಅಂತ ಹೊರಟ ಸಂದರ್ಭದಲ್ಲಿ ಆಗಿರೋ ಘಟನೆ ಏನು ಅಂದ್ರೆ, ಕ್ರಾಂತಿ ಶುರುವಾಗ್ತದ.
ಬಸವಣ್ಣನವರನ್ನು ಕಲ್ಯಾಣದಿಂದ ಗಡಿಪಾರು ಮಾಡುವಂಥ ಸಂದರ್ಭ ಸೃಷ್ಟಿ ಆಗ್ತದೆ. ಜಗದ್ಗುರುಗಳು ಬರ್ತಾ ಇರುವಂಥ ಸಂಗತಿ ಅವರಿಗೆ ಗೊತ್ತಾಗಿರ್ತದೆ. ಆವಾಗ ನಾನು ಊರು ಬಿಟ್ಟು ಇಲ್ಲಿ ಹೋಗ್ತಾ ಇದ್ದೇನೆ, ಅವರಿಗೆ ಇಲ್ಲಿ ಬಂದು ಅನಾಹುತ ಆಗೋದು ಬೇಡ ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ತಮ್ಮ ಅತಿ ವಿಶ್ವಾಸದಲ್ಲಿರುವಂಥ ಇಬ್ಬರನ್ನು ಜಗದ್ಗುರುಗಳಿಗೆ ಹೋಗಿ ವಿನಂತಿ ಮಾಡಿಕೊಳ್ಳಿಕ್ಕೆ ಕಳಿಸ್ಕೊಡ್ತಾರೆ. ನೀವು ಹೋಗಿ ಇಲ್ಲಿ ನಡೆದಿರುವಂಥ ಎಲ್ಲ ಘಟನೆಗಳನ್ನು ಅವರಿಗೆ ಹೇಳಿ ಅವರು ತಮ್ಮ ಕ್ಷೇತ್ರಕ್ಕೆ ವಾಪಸ್ಸು ಹೋಗುವಂತೆ ವಿನಂತಿಯನ್ನು ಮಾಡಿಕೊಳ್ಳ್ರಿ ಅಂತ ಹೇಳಿ ಕಳಿಸ್ತಾರೆ. ನಿಮ್ಮ ಮಾತಿನ ಮೇಲೆ ಅವರಿಗೆ ನಂಬಿಕೆ ಬಾರದೇ ಇರಬಹುದು. ಆವಾಗ ಈ ಭಸ್ಮವನ್ನು ಅವರಿಗೆ ನೀವು ಕೊಟ್ಟು ಗೌರವಪೂರ್ವಕವಾಗಿ ವಿನಂತಿಯನ್ನು ಮಾಡಿಕೊಳ್ಳ್ರಿ ಅಂತ ಸ್ವತಃ ಬಸವಣ್ಣವರು ಅವರಿಗೆ ಹೇಳಿ ಕಳಿಸ್ತಾರೆ. ಅವರಿರುವರು ಬಸವಣ್ಣನವರ ಆದೇಶವನ್ನು ಹೊತ್ಕೊಂಡು ಜಗದ್ಗುರುಗಳು ಇದ್ದಲ್ಲಿ ಬಂದು, ಅವ್ರು ಎಲ್ಲಿರ್ತಾರೆ ಅವಾಗ ಅಂದ್ರೆ ಹೈದರಾಬಾದ್ ದಾಟಿ ಪಟ್ಟಣಚೇರಿ ಅಂತ ಒಂದು ಗ್ರಾಮ, ಅಲ್ಲಿ ಬಂದು ಬಿಡಾರ್ ಹೂಡಿರ್ತಾರೆ, ಮುಂದೆ ಪ್ರಯಾಣ ನಾಳೆ ಮಾಡಬೇಕು ಅಂತ ಹೇಳಿ. ಈರ್ವರು ಅಲ್ಲಿಗೆ ಬಂದು ಭಸ್ಮವನ್ನು ಕೊಟ್ಟು ಬಸವಣ್ಣನವರೇ ಸ್ವತಃ ಈ ವಿಭೂತಿಯನ್ನು ತಮಗೆ ಅರ್ಪಣೆ ಮಾಡಲಿಕ್ಕೆ ಹೇಳಿದ್ದಾರೆ. ಕಲ್ಯಾಣದಲ್ಲಿ ಇಂಥ ಎಲ್ಲ ಘಟನೆಗಳು ನಡೆದು ಇವತ್ತು ಬಸವಣ್ಣನವರು ಕಲ್ಯಾಣವನ್ನು ಬಿಟ್ಟು ಕೂಡಲ ಸಂಗಮಕ್ಕೆ ತೆರಳಿದ್ದಾರೆ. ಅದಕ್ಕೆ ನೀವು ಅಲ್ಲಿಗೆ ಬರೋದು ಬೇಡ ಅಂತ ಹೇಳಿ ಅವರಿಗೆ ವಿನಂತಿಯನ್ನು ಮಾಡ್ಕೊಳ್ತಾರೆ. ನಡೆದಿರುವ ಎಲ್ಲ ಘಟನೆಗಳನ್ನು ಇವರ ಮೂಲಕ ಮತ್ತು ಬೇರೆ ಬೇರೆ ಮಾಧ್ಯಮಗಳ ಮೂಲಕ ತಿಳಿದುಕೊಂಡಿರುವಂತಹ ಮಲ್ಲಿಕಾರ್ಜುನ ಪಂಡಿತಾರಾಧ್ಯ ಭಗವತ್ಪಾದರು ಅಲ್ಲಿಯೇ ಉಳಿದುಕೊಂಡು ಕಣ್ಣೀರು ಹಾಕ್ತಾರ. ಅಷ್ಟೇ ಅಲ್ಲ, ಅವರು ಅಳಲು ಗೀತೆ ಅಂತ ಹೇಳಿ ಒಂದು ಅಳಲು ಗೀತೆಯನ್ನು ಕೂಡ ಬರೆದಿದ್ದಾರೆ. ಅಂದ್ರೆ ಶ್ರೀಶೈಲ ಪೀಠದ ಜಗದ್ಗುರುಗಳಿಗೆ ಮತ್ತು ಬಸವ ಪರಂಪರೆಗೆ ಎಂಥ ಅವಿನಾಭಾವ ಸಂಬಂಧ ಇತ್ತು ಅನ್ನುವಂಥದ್ದು ಇದರಿಂದ ನಾವು ಅರ್ಥ ಮಾಡಿಕೊಳ್ಬಹುದು. 12ನೇ ಶತಮಾನದಲ್ಲಿ ಏನೊಂದು ಕ್ರಾಂತಿ ಆಯ್ತಲ್ಲ, ಈ ಕ್ರಾಂತಿ ವೀರಶೈವ ಧರ್ಮದಲ್ಲಿ ಆಗಾಗ ಆಗಾಗ ನಡ್ಕೋತ ಬಂದವು.
ಶ್ರೀಪತಿ ಪಂಡಿತಾರಾಧ್ಯ ಭಗವತ್ಪಾದರ ಹೆಸರನ್ನು ನೀವೆಲ್ಲ ಕೇಳಿರ್ಬೋದು. ಬ್ರಹ್ಮಸೂತ್ರಕ್ಕ ವೀರಶೈವ ಪರವಾಗಿರುವಂಥ ಭಾಷ್ಯವನ್ನು ಮೊಟ್ಟ ಮೊದಲು ಬರೆದಿರುವಂಥ ವಿದ್ವಾಂಸರು ಅವರು. ಶ್ರೀಶೈಲ ಪೀಠದ ಜಗದ್ಗುರುಗಳೇ ಆಗಿದ್ದರು. ಬೀಜವಾಡ ಅಂತ ಹೇಳಿ, ಈಗಿನ ವಿಜಯವಾಡ, ಮೊದಲು ಅದಕ್ಕೆ ಬೀಜವಾಡ ಅಂತ ಕರೀತಿದ್ರು. ಧರ್ಮ ಪ್ರಚಾರಾರ್ಥವಾಗಿ ಅಲ್ಲಿಗೆ ಹೋದಾಗ ಅಲ್ಲೇ ಒಬ್ಬ ಶಿವಭಕ್ತನ ಮನೆಗೆ ಅವರು ಹೋಗಿ ಪ್ರಸಾದವನ್ನು ಮಾಡ್ತಾರೆ. ಶಿವಭಕ್ತ ಅಂದರೆ ಪೂರ್ವಾಶ್ರಮದಲ್ಲಿ ಬೇರೆ ಜಾತಿಯಲ್ಲಿದ್ದುಕೊಂಡು ದೀಕ್ಷೆಯನ್ನು ಪಡ್ಕೊಂಡು ಶಿವಭಕ್ತರಾಗಿರುವಂಥವ್ರ ಮನೆಯಲ್ಲಿ ಹೋಗಿ ಪ್ರಸಾದವನ್ನು ಮಾಡ್ತಾರೆ. ಈ ಸುದ್ದಿ ಎಲ್ಲ ಕಡೆಗೆ ಹತ್ತದ. ಇವರು ಜಗದ್ಗುರುಗಳಾಗಿ ಮೇಲ್ವರ್ಣದವರಾಗಿ ಒಬ್ಬ ಕೆಳವರ್ಗದವನ ಮನೆಗೆ ಹೋಗಿ ಊಟ ಮಾಡಿ ಬಂದಾರ, ಇವರು ಧರ್ಮ ಹಾಳು ಮಾಡಕತ್ತಾರ, ಧಾರ್ಮಿಕ ವ್ಯವಸ್ಥೆಯನ್ನು ಕೆಡಿಸ್ತಾ ಇದ್ದಾರೆ ಅಂತ ಹೇಳಿ ಅವ್ರ ಮೇಲೆ ಎಲ್ಲರೂ ಆರೋಪವನ್ನು ಮಾಡ್ತಾರೆ. ಈ ಆರೋಪ ಕೇವಲ ಜನರಲ್ಲಿರುವ ಚರ್ಚೆಗೆ ಮಾತ್ರ ಸೀಮಿತವಾಗಿ ಉಳಿಯದೆ ಅಲ್ಲಿಯ ರಾಜನಾಗಿರುವಂಥ ಪಲ್ಲಕೇತು ಮಹಾರಾಜನವರೆಗೂ ಹೋಗ್ತದೆ. ಅನೇಕರು ಬಂದು ಅವರಿಗೆ ಸರಿಯಾದ ಶಿಕ್ಷೆಯನ್ನು ಕೊಡಬೇಕು, ಅವರಿಗೆ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ರಾಜನ ಹತ್ರ ಬಂದು ಕೇಳ್ಕೊಳ್ತಾರೆ. ನಡೆದ ಘಟನೆಯನ್ನು ಸರಿಯಾಗಿ ತಿಳ್ಕೊಳ್ಬೇಕು ಅಂತ ಹೇಳಿ ಪಲ್ಲಕೇತು ಮಹಾರಾಜ ಶ್ರೀಪತಿ ಪಂಡಿತಾರಾಧ್ಯರನ್ನ ಬರಲಿಕ್ಕೆ ಹೇಳ್ತಾನ. ರಾಜಾಜ್ಞೆ ಅಂದಾಕ್ಷಣ ಗುರುಗಳು ಎರಡು ಮಾತನಾಡಲಾರ್ದೇನೆ ಆ ಸ್ಥಾನಕ್ಕೆ ಬರ್ತಾರೆ. ಗೌರವದಿಂದ ಬರಮಾಡಿಕೊಂಡಿರುವಂಥ ರಾಜ ಯಥೋಚಿತವಾದ ಆಸನದಲ್ಲಿ ಅವರನ್ನು ಕೂಡ್ರಿಸಿ ಬಂದಿರೋ ಆರೋಪಗಳ ಬಗ್ಗೆ ಅವರ ಗಮನವನ್ನು ಸೆಳೆದು ಮಾಹಿತಿಯನ್ನು ಕೊಟ್ಟು ಹೀಗೆಲ್ಲ ಕೇಳಿ ಬರ್ತಾವೆ, ಇದರ ಹಿಂದಿನ ಘಟನೆ ಏನು, ಯಾಕೆ ತಾವು ಹೀಗೆ ಮಾಡ್ತಾ ಇದ್ದೀರಿ, ಇದು ಸರಿ ಇತ್ತು ಅಂದರೆ ನಾವು ಕ್ರಮ ತಗೊಳ್ಬೇಕಾಗ್ತದೆ ಅನ್ನುವಂಥ ಮಾತುಗಳನ್ನು ಕೂಡ ರಾಜ ಹೇಳ್ತಾನೆ. ಆವಾಗ ಶ್ರೀಪತಿ ಪಂಡಿತಾರಾಧ್ಯರು, ಇಲ್ಲ, ನಾನು ಕೆಳವರ್ಗದವನ ಮನೆಯಲ್ಲಿ ಹೋಗಿಲ್ಲ, ಧರ್ಮವನ್ನು ಕೆಡಿಸಿಲ್ಲ, ಯಾವ ವ್ಯವಸ್ಥೆಯನ್ನು ನಾನು ಹಾಳು ಮಾಡಿಲ್ಲ, ಒಬ್ಬ ಶಿವಭಕ್ತನ ಮನೆಗೆ ಹೋಗಿ ನಾನು ಪ್ರಸಾದವನ್ನು ಸ್ವೀಕಾರ ಮಾಡಿ ಬಂದಿದ್ದೇನೆ. ಇಲ್ಲ, ಇವರು ಕೆಳವರ್ಗದವ್ರ ಮನೆಗೆ ಹೋಗಿ ಊಟ ಮಾಡಿ ಬಂದಾರ ಅಂತ ಅವರು, ಇಲ್ಲ ನಾನು ಶಿವಭಕ್ತನ ಮನೆಯಲ್ಲೇ ಊಟ ಮಾಡಿದ್ದೇನೆ ಅಂತ ಇವರು. ಕೊನೆಗೆ ನಿರ್ಣಯ ಯಾರು ಕೊಡಬೇಕು? ಅವ್ರ ಮಾತು ಅವರ ಹೇಳೋರು, ಇವ್ರ ಮಾತು ಇವರ ಹೇಳೋರು.
ಆವಾಗ ಅವರೆಲ್ಲರೂ ಕೂಡ್ಕೊಂಡು ಇವರು ಶಿವಭಕ್ತನ ಮನೆಗೆ ಹೋಗಿ ಊಟ ಮಾಡಿ ಬಂದದ್ದು ಖರೆ ಇತ್ತು ಅಂದ್ರೆ ನಾವು ಹೇಳಿದ ಕಂಡೀಷನ್ಗೆ ಇವರು ಒಪ್ಕೋಬೇಕು ಅಂತಾರೆ. ಏನು ಅಂತ ಕೇಳ್ತಾರೆ. ಆವಾಗ ಅವ್ರು ಹೇಳಿದ್ದೇನು ಅಂದ್ರೆ, ರೇಷ್ಮೆಯ ವಸ್ತ್ರದಲ್ಲಿ, ಈ ಮಾತನ್ನು ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ ನೀವು, ರೇಷ್ಮೆಯ ವಸ್ತ್ರದಲ್ಲಿ ಬೆಂಕಿಯನ್ನು ಕಟ್ಟಿ, ರೇಷ್ಮೆ ವಸ್ತ್ರದೊಳಗೆ ಬೆಂಕಿಯನ್ನು ಕಟ್ಟಿ ಅದನ್ನು ಬನ್ನಿ ಗಿಡಕ್ಕೆ ಕಟ್ಟಬೇಕು. ಇವರು ಶಿವಭಕ್ತರ ಮನೆಯಲ್ಲಿ ಊಟ ಮಾಡಿ ಬಂದದ್ದು ಖರೆ ಇದ್ದು ಅಂದ್ರೆ ಇದನ್ನು ಮಾಡಿ ತೋರಿಸಬೇಕು ಅಂತ ಹೇಳ್ತಾರೆ. ಎಲ್ಲರ ಸಾಧ್ಯನ್ರಿ? ರೇಷ್ಮೆ ವಸ್ತ್ರದೊಳಗೆ ಬೆಂಕಿ ನಿಲ್ಲಕ್ಕೆ ಸಾಧ್ಯದ? ನಿಲ್ಲಕ್ಕಾಗಂಗಿಲ್ಲ. ಆದರೆ ಶ್ರೀಪತಿ ಪಂಡಿತಾರಾಧ್ಯರು ಕೇವಲ ವಿದ್ವಾಂಸರು ಅಷ್ಟೇ ಆಗಿರಲಿಲ್ಲ, ಒಬ್ಬ ಮಹಾನ್ ತಪಸ್ವಿಗಳು ಕೂಡ ಅವರಾಗಿದ್ದರು. ಆರೋಪಿಗಳು ಹಾಕಿರುವಂತಹ ಆ ಕಂಡೀಷನ್ಗೆ ಇವರು ಒಪ್ಕೊಳ್ತಾರೆ. ಆಗಲೇ ನಾನು ಕಟ್ತೇನೆ ಅಂತ ಹೇಳ್ತಾರೆ. ಯಾವಾಗ ಅಂದ್ರೆ ನಾಳೆ ಇಂಥ ಸಮಯಕ್ಕೆ ಕಟ್ತೇನೆ ಅಂತ ಹೇಳ್ತಾರೆ. ಇದನ್ನೆಲ್ಲ ಆರೋಪ ಮಾಡಿದವರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಯಾರಿದ್ರು ಅನ್ನೋದನ್ನು ನಾವು ಜಾತಿ ಹೆಸರಿಟ್ಟು ಹೇಳೋ ಅವಶ್ಯಕತೆ ಇಲ್ಲ. ಅದೇ ಗುಂಪಿನವರು ಇದ್ದರು. ಆವಾಗ ಅವರಿಗೆ ಅಗ್ನಿಯ ಆರಾಧ್ಯ ದೈವ, ಆ ಅಗ್ನಿ ಸಾಕ್ಷಿ ಆಗ್ತದ, ನಮ್ಮನ್ನು ಕಾಪಾಡ್ತದ ಅನ್ನುವಂಥ ವಿಶ್ವಾಸ ಅವರಿಗಿತ್ತು. ಆದರೆ ಶ್ರೀಪತಿ ಪಂಡಿತಾರಾಧ್ಯರು ರಾಜ, ಮಂತ್ರಿಗಳು, ಸಮಸ್ತ ರಾಜ ಕುಟುಂಬ, ಆಸ್ಥಾನದಲ್ಲಿರುವಂಥ ಎಲ್ಲ ವಿದ್ವಾಂಸರು ಹೆಂಗೆ ಬೆಂಕಿಯನ್ನು ರೇಷ್ಮೆ ವಸ್ತ್ರದೊಳಗೆ ಹಾಕಿ ಬನ್ನಿ ಗಿಡಕ್ಕೆ ಕಟ್ತಾರೆ ಇವ್ರು ನೋಡಬೇಕು ಅಂತ ಹೇಳಿ ಬಂದು ಕುಳಿತರೆ, ಯಜ್ಞಕ್ಕಾಗಿ ಹೊತ್ತಿಸಿರುವಂತಹ ಅಗ್ನಿಯನ್ನೇ ಆಹ್ವಾನ ಮಾಡಿ ಒಂದು ನೂತನವಾದ ರೇಷ್ಮೆಯ ವಸ್ತ್ರದಲ್ಲಿ ಆ ಅಗ್ನಿಯನ್ನು ತಮ್ಮ ಕೈಯಾರೆ ವಸ್ತ್ರದಲ್ಲಿ ಹಾಕಿ ಅಗ್ನಿಯನ್ನು ಸ್ತಂಭನ ಮಾಡ್ತಾರೆ ಮಂತ್ರಶಕ್ತಿಯಿಂದ. ಆ ಅಗ್ನಿಯನ್ನು ರೇಷ್ಮೆ ವಸ್ತ್ರದೊಳಗೆ ಗಂಟು ಹಾಕ್ತಾರೆ. ಗಂಟು ಹಾಕಿ ಬನ್ನಿ ಗಿಡಕ್ಕೆ ಕಟ್ಟಿ ಆ ಅಗ್ನಿಯನ್ನು ತೋರಿಸ್ತಾ, ನಾನು ಕೆಳವರ್ಗದವನ ಮನೆಯಲ್ಲಿ ಊಟ ಮಾಡಿಲ್ಲ, ಶಿವಭಕ್ತನ ಮನೆಯಲ್ಲೇ ನಾನು ಊಟ ಮಾಡಿದ್ದು ಅನ್ನುವಂಥ ಮಾತನ್ನು ಘಂಟಾಘೋಷವಾಗಿ ಹೇಳ್ತಾರೆ. ಆವಾಗ ಆರೋಪ ಮಾಡಿದವರು ಎಲ್ಲರೂ ಕೂಡ ತಲೆ ಕೆಳಗಾಗಿ ಸೋತು ಸುಮ್ಮನಾಗಿ ಹೋಗ್ತಾರೆ. ಪಲ್ಲಕೇತು ಮಹಾರಾಜ ಇವ್ರ ಮಾತು ಕೇಳ್ಕೊಂಡು ನಿಮಗೆ ನಾವು ಹಣ ಕಿರಿಕಿರಿ ಕೊಟ್ಟೆ ಅಂತ ಹೇಳಿ ಪರಿವಾರ ಸಮೇತ ಅವರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಹಾಕಿ ಅರಮನೆಗೆ ಕರೆದುಕೊಂಡು ಹೋಗಿ ಅವರಿಗೆ ಗೌರವವನ್ನು ಸಲ್ಲಿಸ್ತಾನ. ಅಷ್ಟೇ ಅಲ್ಲ, ನನ್ನ ಕಾಲಕ್ಕೆ ನಡೆದಿರುವಂಥ ಈ ಘಟನೆ ಮುಂದೊಂದು ಕಾಲಕ್ಕೆ ಮರೆಮಾಚಿ ಹೋಗಬಾರ್ದು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಒಂದು ಶಿಲಾಶಾಸನವನ್ನು ಬರೆಸಿ ಅಂದೇ ಅದನ್ನು ಸ್ಥಾಪನೆ ಮಾಡ್ತಾನೆ. ಇಂದಿಗೂ ಕೂಡ ವಿಜಯವಾಡದ ಶಿಲಾಶಾಸನದಲ್ಲಿ ಕ್ರಿಸ್ತ ಶಕ 11ನೇ ಶತಮಾನದ ಶಿಲಾಶಾಸನ ಅಂತ ಹೇಳಿ ಸಂಶೋಧಕರು ಗುರುತಿಸಿರುವಂಥ ಶಿಲಾಶಾಸನದಲ್ಲಿ ಈ ಘಟನೆ ಇಂದಿಗೂ ಕೂಡ ಉಲ್ಲೇಖ ಇದೆ. ಇದು ಶಿಲೆಯಲ್ಲಿ ಶಾಸನವಾಗಿರುವಂಥ ಘಟನೆ. ಹೀಗೆ ಶ್ರೀಪತಿ ಪಂಡಿತಾರಾಧ್ಯರು ಈ ವರ್ಣಾಶ್ರಮದ ವ್ಯವಸ್ಥೆಯನ್ನು, ಜಾತಿ ವ್ಯವಸ್ಥೆಯನ್ನು ಕಿತ್ತು ಎಸೆಯಲಿಕ್ಕೆ ಅವರು ಪ್ರಯತ್ನ ಮಾಡಿರುವಂತಹದ್ದು ಅನ್ನುವಂತಹದ್ದನ್ನು ಕೂಡ ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ಅಷ್ಟೇ ಅಲ್ಲ, ಬಸವ ಪೂರ್ವ ಯುಗದಲ್ಲಿ ಆಗಿ ಹೋಗಿರುವಂತಹ ದೇವರ ದಾಸ್ಯಮಾರ್ಯರು ಕಲಿತದ್ದು ಎಲ್ಲೆ, ಅಧ್ಯಯನ ಮಾಡಿದ್ದು ಎಲ್ಲೆ ಅಂದ್ರೆ ಶ್ರೀಶೈಲ ಪೀಠದ ಅಂದಿನ ಚಂದ್ರಗುಂಡ ಶಿವಾಚಾರ್ಯ ಭಗವತ್ಪಾದರು ಸ್ಥಾಪಿಸಿರುವಂತಹ ಗುರುಕುಲದಲ್ಲೇ ಇದ್ಕೊಂಡು ಅಧ್ಯಯನ ಮಾಡಿದ್ರು ಅನ್ನುವಂತಹದ್ದನ್ನು ಕೂಡ ನಾವಿಲ್ಲಿ ಹೇಳಲಿಕ್ಕೆ ಮರೆಯೋದಿಲ್ಲ. ಶ್ರೀಶೈಲದ ಪೀಠ ಪರಂಪರೆಯಲ್ಲಿ ಅಂದಿನಿಂದ ಇಂದಿನವರೆಗೂ ಸಮನ್ವಯವನ್ನೇ ಪ್ರತಿಪಾದನೆ ಮಾಡ್ತಾ ಬಂದಿರುವಂತಹ ಪೀಠ ಅದು ಶ್ರೀಶೈಲ ಪೀಠ. ಲಿಂಗೈಕ್ಯ ವಾಗೀಶ ಜಗದ್ಗುರುಗಳವರು ಲೋಕಾರಾಧ್ಯ ಬಸವಣ್ಣ ಅನ್ನುವಂಥ ಎರಡು ಪುಸ್ತಕಗಳನ್ನು ಸ್ವತಃ ಜಗದ್ಗುರುಗಳೇ ಬರೆದಿದ್ದಾರೆ. ಲೋಕಾರಾಧ್ಯ ಬಸವಣ್ಣ ಅನ್ನುವಂಥ ಪುಸ್ತಕಗಳನ್ನು. ಅಷ್ಟೇ ಅಲ್ಲ, ಅಥಣಿ ಶಿವಯೋಗಿಗಳ ಮೇಲೆ ಸುಪ್ರಭಾತವನ್ನು ವಾಗೀಶ ಪಂಡಿತಾರಾಧ್ಯ ಜಗದ್ಗುರುಗಳವರು ಬರೆದಿದ್ದಾರೆ. ಅವರು ಬರೆದಿರೋ ಎರಡೇ ಎರಡು ಸುಪ್ರಭಾತಗಳು, ಒಂದು ಶ್ರೀಶೈಲದ ಮಲ್ಲಿಕಾರ್ಜುನನ ಮೇಲೆ, ಎರಡನೇದ್ದು ಅಥಣಿ ಶಿವಯೋಗಿಗಳ ಮೇಲೆ. ಅಂದರೆ ಶ್ರೀಶೈಲದ ಮಲ್ಲಿಕಾರ್ಜುನನಷ್ಟೇ ಗೌರವದಿಂದ ಯಾರನ್ನು ಕಾಣ್ತಿದ್ರು ಅವರು ಅಂದ್ರೆ ಅಥಣಿ ಶಿವಯೋಗಿಗಳನ್ನು ಕಾಣ್ತಿದ್ರು. ಅಂದ್ರೆ ಈ ಪರಂಪರೆಯಲ್ಲಿ ಎಂಥ ದೊಡ್ಡ ಸಮನ್ವಯ ಇತ್ತು, ಎಂಥ ದೊಡ್ಡ ಬಾಂಧವ್ಯ ಇತ್ತು ಅನ್ನುವಂಥದ್ದನ್ನು ಈ ಮೂಲಕ ನಾವೆಲ್ಲ ಅರ್ಥೈಸ್ಕೊಳ್ಬೇಕಾಗಿದೆ. ಈ ಪರಂಪರೆಗೆ ಒಂದು ಹೊಸ ಗಟ್ಟಿತನವನ್ನು, ಒಂದು ಹೊಸ ಆಯಾಮವನ್ನು ಕಲ್ಪಿಸಿಕೊಟ್ಟಿರುವಂತಹ ಕೀರ್ತಿ ಯಾರಿಗೆ ಸಲ್ಲಬೇಕು ಅಂದ್ರೆ ಅದು ಲಿಂಗೈಕ್ಯ ಅನ್ನದಾನ ಮಹಾಸ್ವಾಮಿಗಳವರಿಗೆ ಸಲ್ಲಬೇಕು ಅನ್ನುವಂಥದ್ದನ್ನು ನಾವು ಈ ವೇದಿಕೆಯ ಮೂಲಕ ಹೇಳಲಿಕ್ಕೆ ಬಯಸ್ತೀವಿ. ಕಾರಣ ಏನು ಅಂದ್ರೆ, ಒಂದು ಕಾಲಕ್ಕೆ ವೀರಶೈವರೇ ಬೇರೆ, ಲಿಂಗಾಯತರೇ ಬೇರೆ, ಅದು ಬೇರೆ, ಇದು ಬೇರೆ, ಆ ಗುಂಪ ಬೇರೆ, ಈ ಗುಂಪ ಬೇರೆ ಅನ್ನುವಂತಹ ಒಂದು ದೊಡ್ಡ ಪ್ರಶ್ನೆ ಸಮಾಜವನ್ನು ಕಾಡ್ತಾ ಇರುವಂತಹ ಸಂದರ್ಭದಲ್ಲಿ ಯಾವುದೂ ಬೇರೆ ಅಲ್ಲ, ಹಾನಗಲ್ಲು ಕುಮಾರ ಶಿವಯೋಗಿಗಳು ಎರಡನ್ನೂ ಒಂದೇ ಅಂತ ಪ್ರತಿಪಾದನೆ ಮಾಡಿ ಹೋಗಿದ್ದಾರೆ. ಅದೇ ನಮ್ಮೆಲ್ಲರ ಗಟ್ಟಿಯಾದ ನಿಲುವು ಅಂತ ತಿಳ್ಕೊಂಡು ಬಹಳ ದೊಡ್ಡ ಸಂಘಟನೆಯನ್ನು ಮಾಡಿ ಸಮಾಜವನ್ನು ಒಗ್ಗಟ್ಟಾಗಿ ಉಳಿಸುವಂತಹ ಏನೊಂದು ಹೋರಾಟ ನಡೀತಲ್ಲ, ಆ ಹೋರಾಟದೊಳಗೆ ಮುಂಚೂಣಿಯಲ್ಲಿ ನಿಂತ್ಕೊಂಡವ್ರು ಯಾರಿದ್ರು ಅಂತ ಕೇಳಿದ್ರೆ ಅವರು ಹಾಲಕೆರೆಯ ಅನ್ನದಾನ ಮಹಾಸ್ವಾಮಿಗಳವರೇ ಆಗಿದ್ರು ಅನ್ನುವಂತಹದ್ದನ್ನು ಕೂಡ ಇಲ್ಲಿ ನಾವು ಹೇಳಲಿಕ್ಕೆ ಮರೆಯೋದಿಲ್ಲ. ಅಂತಹ ಒಂದು ಸಂಸ್ಥಾನ ಮಠದ ಪರಂಪರೆಯಲ್ಲಿ ಇಂದು ಗಜೇಂದ್ರಗಡದೊಳಗೆ ನ ಭೂತೋ ನ ಭವಿಷ್ಯತಿ ಅನ್ನೋ ರೀತಿಯಲ್ಲಿ ಬಸವ ಪುರಾಣವನ್ನು ಸಂಘಟನೆ ಮಾಡಿ ಇವತ್ತು ಧಾರ್ಮಿಕ ಜಾಗೃತಿಯನ್ನು ಉಂಟು ಮಾಡ್ತಾ ಇರೋದು ನಿಜಕ್ಕೂ ಶ್ಲಾಘನೀಯವಾಗಿರುವಂತಹದ್ದು, ಅಭಿನಂದನೀಯವಾಗಿರುವಂತಹದ್ದು. ಏನು ಲಿಂಗೈಕ್ಯ ಅನ್ನದಾನ ಮಹಾಸ್ವಾಮಿಗಳವರು ಹಾಕಿಕೊಟ್ಟಿರುವಂತಹ ಪರಂಪರೆ ಇದೆ, ಭದ್ರವಾಗಿರುವಂತಹ ಅಡಿಪಾಯ ಇದೆ. ಆ ಅಡಿಪಾಯದ ಮೇಲೆ ಧರ್ಮದ ಅರಮನೆಯನ್ನು ಕಟ್ಟುವಂತಹ ಒಂದು ಮಹತ್ ಕಾರ್ಯವನ್ನು ಯಾರು ಮಾಡ್ತಾ ಇದ್ದಾರೆ ಅಂದ್ರೆ ಅದು ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳವರು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ನಾವು ಭಾಳಷ್ಟು ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೀವಿ. ವಯಸ್ಸಿನೊಳಗೆ ಅವರು ಇನ್ನೂ ಚಿಕ್ಕವರು, ಆದರೆ ಸಾಧನೆಯೊಳಗೆ ಬಹಳ ದೊಡ್ಡವರು ಅನ್ನೋ ರೀತಿಯಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಎಲ್ಲ ಕಡೆಗೂ ಕಾರ್ಯಕ್ರಮಗಳನ್ನು ಮಾಡೋದು, ಮಠಗಳನ್ನು ಬೆಳೆಸೋದು, ಮಠಗಳಲ್ಲಿ ಯಾರ್ಯಾರು ಸ್ವಾಮಿಗಳಿಲ್ಲ ಅವರಿಗೆ ಆಯಾ ಮಠಗಳಿಗೆ ಸ್ವಾಮಿಗಳನ್ನು ಮಾಡೋದು, ಅವರ ಪಟ್ಟವನ್ನು ಮಾಡೋದು, ಜೊತೆಗೆ ಅಲ್ಲಲ್ಲಿ ಅಲ್ಲಲ್ಲೇ ಇಂತಹ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಭಕ್ತಸ್ತೋಮದಲ್ಲಿ ಧರ್ಮ ಜಾಗೃತಿಯನ್ನು ಉಂಟು ಮಾಡೋದು. ಬಹುತೇಕ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಂತಹ ದೊಡ್ಡ ಪರಿಪಕ್ವತೆ ಅವರಲ್ಲಿ ಬಂದಿದೆ ಅಂದ್ರೆ ಅದಕ್ಕೆ ಕಾರಣ ಲಿಂಗೈಕ್ಯ ಅನ್ನದಾನ ಸ್ವಾಮಿಗಳವರ ಸಂಪೂರ್ಣವಾಗಿರುವಂಥ ಕೃಪೆಗೆ ಪ್ರಸ್ತುತ ಶ್ರೀಗಳವರು ಪಾತ್ರರಾಗಿದ್ದಾರೆ ಅನ್ನೋದಕ್ಕೆ ಇದೇ ಒಂದು ಪ್ರತ್ಯಕ್ಷ ಉದಾಹರಣೆ ಅನ್ನುವಂಥ ಮಾತನ್ನು ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ ಅವರ ಧರ್ಮ ಕಾರ್ಯ ಇದೇ ರೀತಿ ಮುಂದುವರಿಲಿ. ಅವರಿಗೆ ನೀವೆಲ್ಲ ಹೆಗಲಿಗೆ ಹೆಗಲು ಕೊಟ್ಟು ನಿಂತ್ಕೊಂಡು ಅವರ ಕಾರ್ಯಕ್ಕೆ ಯಾವಾಗಲೂ ಕೂಡ ಸಹಕಾರವನ್ನು ನೀಡ್ತಾ ಸಾಗಿದ್ದಾದರೆ ನಿಜಕ್ಕೂ ಕೂಡ ಧರ್ಮ ಜಾಗೃತಿ ಉಂಟಾಗೋದ್ರಲ್ಲಿ ಸಂದೇಹ ಇಲ್ಲ ಅನ್ನುವಂಥ ಮಾತುಗಳನ್ನು ಕೂಡ ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ ಲಿಂಗೈಕ್ಯ ಅನ್ನದಾನ ಸ್ವಾಮಿಗಳವರು ಕೂಡ ಇದೇ ರೀತಿ ಅಲ್ಲಲ್ಲಿ ಅಲ್ಲಲ್ಲಿ ಬಹಳಷ್ಟು ಕಡೆಗೆ ಬಸವ ಪುರಾಣಗಳನ್ನು ಹಚ್ಚಿದ್ದಾರೆ. ಅಷ್ಟೇ ಅಲ್ಲ, ಶ್ರೀಶೈಲದಲ್ಲಿಯೂ ಕೂಡ ಬಸವ ಪುರಾಣವನ್ನು ಮೊಟ್ಟ ಮೊದಲು ನಡೆಸಿರುವಂಥ ಕೀರ್ತಿ ಯಾರಿಗೆ ಸಲ್ಲಬೇಕು ಅಂದ್ರೆ ಅದು ಹಾಲಕೆರೆಯ ಲಿಂಗೈಕ್ಯ ಅನ್ನದಾನ ಸ್ವಾಮಿಗಳವರಿಗೆ ಸಲ್ಲಬೇಕು ಅನ್ನುವಂಥದ್ದನ್ನು ನಾವಿಲ್ಲಿ ಹೇಳಲಿಕ್ಕೆ ಮರೆಯೋದಿಲ್ಲ. ಬಹುತೇಕ ಈ ಎಲ್ಲ ಸಂಬಂಧಗಳೇ ಇವತ್ತು ಗಜೇಂದ್ರಗಡದಲ್ಲಿ ನಡೆದಿರುವಂಥ ಈ ಬಸವ ಮಹಾಪುರಾಣದಲ್ಲಿ ಶ್ರೀಶೈಲ ಜಗದ್ಗುರುಗಳು ಬಂದು ಪಾಲ್ಗೊಳ್ಳಲಿಕ್ಕೆ ಕಾರಣ ಆಗಿದ್ದಾವೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಿ, ಈ ಬಸವ ಪುರಾಣ ಅತ್ಯಂತ ಯಶಸ್ವಿಯಾಗಿ ಸಂಪನ್ನಗೊಳ್ಳಿ. ಅದರಲ್ಲೂ ವಿಶೇಷವಾಗಿ ನಮ್ಮ ಗುಡೂರಿನ ಅನ್ನದಾನ ಶಾಸ್ತ್ರಿಗಳವರು ಉತ್ತಮ ವಾಗ್ಮಿಗಳು, ಒಳ್ಳೆಯ ಸಂಘಟನೆಕಾರರು, ಜೊತೆಗೆ ಹಾನಗಲ್ಲು ಕುಮಾರ ಶಿವಯೋಗಿಗಳವರ ಏನೊಂದು ನಿಲುವು ಇದೆ, ಏನೊಂದು ಬದ್ಧತೆ ಇದೆ, ಏನೊಂದು ಪದ್ಧತಿ ಇದೆ, ಆ ಪದ್ಧತಿಯನ್ನು ಯಾವ ಕಾಲಕ್ಕೂ ಯಾವ ಕಾರಣಕ್ಕೂ ಕೂಡ ಬಿಡಲಾರ್ದೇನೆ ಅದೇ ನಿಲುವಿನಲ್ಲಿ ಸಾಗುವಂಥ ಒಬ್ಬ ಅಪರೂಪದ ಶಾಸ್ತ್ರಿಗಳು ಅಂದ್ರೆ ಅದು ನಮ್ಮ ಅನ್ನದಾನ ಶಾಸ್ತ್ರಿಗಳನ್ನುವಂಥ ಮಾತನ್ನು ಇಲ್ಲೇ ಹೇಳ್ತಾ, ಇಂಥ ಬಸವ ಪುರಾಣಗಳನ್ನು ಹಚ್ಚೋದ್ರ ಮೂಲಕ ಸಮಾಜದಲ್ಲಿ ಸಂಘಟನೆ, ಸಮಾಜದಲ್ಲಿ ಸಮನ್ವಯತೆ, ಸಮಾಜದಲ್ಲಿ ಧರ್ಮ ಜಾಗೃತಿಗಳನ್ನು ಉಂಟು ಮಾಡುವಂಥ ಕಾರ್ಯ ನಿರಂತರವಾಗಿ ನಡೀತಾ ಇರಲಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಯಾವಾಗಲೂ ಇರಲಿ ಅನ್ನುವಂಥ ಮಾತುಗಳನ್ನು ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ಸಮಯ ಬಹಳಷ್ಟು ಆಗಿರೋಣದರಿಂದ ಹೆಚ್ಚಿಗೆ ಏನನ್ನೂ ಕೂಡ ಹೇಳಲಿಕ್ಕೆ ಬಯಸದೆ ಸರ್ವರಿಗೂ ಸನ್ಮಂಗಲವನ್ನು ಆಶಿಸಿ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.